प्रिय किसान बहनों और भाइयों, नमस्कार। उनतीस मई से बारह जून तक चलेगा विकसित कृषि संकल्प अभियान। ये एक ऐसा अभियान है जिसमें कृषि वैज्ञानिक चलकर खुद आपके पास आएंगे, आपके गांव आएंगे, आपसे बात करेंगे, आपकी खेती और बागवानी की जरूरतों को समझेंगे और आपकी जरूरत के हिसाब से आपको समाधान भी बताएंगे। आप उनसे पूछ सकते हैं कैसे आपकी फसल अच्छी हो, उत्पादन कैसे बढ़े, लागत कैसे घटे, कौन सी नई तकनीकी अपनाएं, कीटों और रोगों से कैसे अपनी फसल को बचाएं। लेकिन यह अभियान केवल जानकारी नहीं है, समाधान लेकर आया है। तो भाई और बहनों, इस अभियान से जुड़िए, सवाल पूछिए, समाधान पाइए, उत्पादन बढ़ाइए, उत्पादन की लागत घटाइए और मिलकर बढ़ाइए विकसित खेती की ओर मजबूत कदम, क्योंकि जब खेती विकसित होगी तभी साकार होगा विकसित भारत का सपना। जय जवान, जय किसान, जय विज्ञान, जय अनुसंधान।
ಕೇಂದ್ರ ಸರ್ಕಾರದ ಜನಪರ ಕೃಷಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ದೇಶಾದ್ಯಂತ ಸುಮಾರು ಏಳ್ನೂರು ಜಿಲ್ಲೆಗಳಲ್ಲಿ ಸುಮಾರು ಎರಡು ಸಾವಿರ ನುರಿತ ವಿಜ್ಞಾನಿಗಳ ತಂಡದೊಂದಿಗೆ ಹದಿನೈದು ದಿನಗಳ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರ, ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಘಟಕ, ಇಫ್ಕೋ ಮತ್ತು ಜಿಲ್ಲಾ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ, ಮೀನುಗಾರಿಕೆ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಇಟ್ನಾಳ್ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ನಡೆಸಲಾಯಿತು. ಅಭಿಯಾನ ಉದ್ಘಾಟಿಸಿದ ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಘಟಕದ ಮುಖ್ಯಸ್ಥರಾದ ಡಾಕ್ಟರ್ ಎಂ ವಿ ರವಿ ಅವರು, ಅಭಿಯಾನದಲ್ಲಿ ನ್ಯಾನೋ ಡಿಎಪಿ ಬಳಕೆ, ಅಧಿಕೃತ ಬೀಜ ಮತ್ತು ಗೊಬ್ಬರ ದೊರೆಯುವ ಕುರಿತು ರೈತರಿಗೆ ಮಾಹಿತಿ ನೀಡಲಾಗಿದೆ ಎಂದರು.
ದಿವಸ ಡಿ ಎ ಪಿ ಅಂತಕ್ಕಂಥ ಡಿ ಎ ಪಿಯ ಒಂದು ಕೊರತೆ ದೇಶದಾದ್ಯಂತ ಆಗ್ತಾ ಇದೆ. ಈ ಡಿ ಎ ಪಿಯನ್ನು ಕೊರತೆಯನ್ನು ನೀಗಿಸಲು ಸಂಯುಕ್ತ ರಸಗೊಬ್ಬರಗಳನ್ನು ಹೆಚ್ಚು ಹೆಚ್ಚಾಗಿ ಉಪಯೋಗವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಕೃಷಿ ಇಲಾಖೆಯವರು ಈಗಾಗಲೇ ನೋಟಿಫಿಕೇಶನ್ ಅನ್ನು ಮಾಡಿದ್ದಾರೆ. ಅದೇ ರೀತಿ ಇಫ್ಕೋ ಸಂಸ್ಥೆಯವರು ಕೂಡ ನ್ಯಾನೋ ಡಿ ಎ ಪಿಯನ್ನು ಹೆಚ್ಚು ಹೆಚ್ಚಾಗಿ ಉಪಯೋಗವನ್ನು ಮಾಡಬೇಕಾಗುತ್ತೆ. ಈ ಈ ನ್ಯಾನೋ ಡಿ ಎ ಪಿಯನ್ನು ಉಪಯೋಗವನ್ನು ಮಾಡೋದ್ರಿಂದ ಸುಮಾರು ರಸಗೊಬ್ಬರಗಳನ್ನು ಉಳಿಸಬಹುದು ಅಂತಕ್ಕಂಥ ದೃಷ್ಟಿಯಿಂದ ಈಗಾಗಲೇ ನ್ಯಾನೋ ಡಿ ಎ ಪಿಯನ್ನು ಬೀಜೋಪಚಾರ ಮತ್ತು ಸಿಂಪರಣೆ ಮುಖಾಂತರ ಬೇರೆ ಬೇರೆ ಬೆಳೆಗಳಿಗೆ ಡ್ರೋನ್ ಮುಖಾಂತರ ಉಪಯೋಗವನ್ನು ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಈಗಾಗಲೇ ರೈತರಿಗೆ ನಾವು ಮಾಹಿತಿಯನ್ನು ತಲುಪಿಸಿದ್ದೇವೆ.
ಅದೇ ರೀತಿ ರೈತರಿಗೆ ಬೇಕಾಗಿರ್ತಕ್ಕಂಥ ಬೀಜೋಪಚಾರ ಆಗಿರ್ಬೋದು, ರಸಗೊಬ್ಬರಗಳ ವಿವರಗಳಾಗಿರ್ಬೋದು, ಅಧಿಕೃತ ಮಾರಾಟಗಾರರಿಂದ ಬೀಜಗಳು ಮತ್ತು ಗೊಬ್ಬರಗಳನ್ನು ತೆಗೆದುಕೊಳ್ತಕ್ಕಂಥ ಮಾಹಿತಿ ಇರ್ಬೋದು, ಬೀಜೋಪಚಾರದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡಲಿಕ್ಕೆ ರೈತರಿಗೆ ಈಗ ಆಲ್ರೆಡಿ ಪ್ರಾತ್ಯಕ್ಷಿಕೆಯ ಮುಖಾಂತರ ರೈತರಿಗೆ ನಾವು ಈಗ ಆಲ್ರೆಡಿ ಹೇಳಿದ್ದೇವೆ.
ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಅಥವಾ ಬೇರೆ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಬಿಡುಗಡೆಯಾದಂತಹ ನೂತನ ತಳಿಗಳ ಬಗ್ಗೆ ಆಗಿರ್ಬೋದು ಅಥವಾ ನೂತನ ತಂತ್ರಜ್ಞಾನಗಳ ಪರಿಚಯವನ್ನು ರೈತರಿಗೆ ಮಾಡಿಕೊಟ್ಟಿದ್ದೀವಿ. ಹಾಗೇನೆ ಕೃಷಿ ಇಲಾಖೆಯವರು ಅವರ ಒಂದು ಇಲಾಖೆಯಲ್ಲಿ ದೊರೀತಕ್ಕಂಥ ಸೌಲಭ್ಯಗಳ ಕುರಿತು ಕೂಡ ರೈತರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಪೂರ್ವ ಮುಂಗಾರು ಹಂಗಾಮಿನಲ್ಲಿ ರೈತರಿಗೆ ಒಂದು ಕೃಷಿ ತಂತ್ರಜ್ಞಾನದ ಮತ್ತು ತಳಿಗಳ ಕುರಿತು ಮಾಹಿತಿಯನ್ನ ನೀಡೋ ತಲುಪಿಸೋದು ಮುಖ್ಯ ಉದ್ದೇಶ ಆಗಿದೆ. ಇದು ಈ ಒಂದು ಭಾಗ ಏನಂದ್ರೆ ಭತ್ತ ಬೆಳೆಯುವಂತ ಒಂದು ಭಾಗ ಆಗಿದೆ. ಅದಕ್ಕಾಗಿ ನಾವು ಭತ್ತದಲ್ಲಿ ನಮ್ಮ ಕೃಷಿ ಸಂಶೋಧನಾ ಕೇಂದ್ರ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಲಭ್ಯ ಇರತಕ್ಕಂತ B P T five two zero four, R N R one five zero four eight ಭತ್ತದ ತಳಿಗಳು ಹಾಗೂ ಸೌಳು ಮಣ್ಣಿಗೆ ಸೂಕ್ತವಾದಂತಹ ಗಂಗಾವತಿ ಸೋನಾ ಹಾಗೂ G N V eleven zero nine ತಳಿಗಳ ಬಗ್ಗೆ ಮಾಹಿತಿ, ಹಾಗೇನೆ ಹೊಸದಾಗಿ ಬಿಡುಗಡೆಯಾದಂತ ಹೊಸದಾಗಿ ಬಿಡುಗಡೆಯಾದಂತ ಜಿ ಎನ್ ವಿ ಅಂದ್ರೆ ಸ್ಫೂರ್ತಿ ತಳಿ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇವೆ.
ಮಣ್ಣಿನ ಫಲವತ್ತತೆ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಹಸಿರೆಲೆ ಗೊಬ್ಬರ ಅತಿ ಹೆಚ್ಚಾಗಿ ಬಳಸಬೇಕು, ಅದನ್ನು ಮಾಡಬೇಕು ಬಗ್ಗೆ ನಾವು ಅವರಿಗೆ ಮಾಹಿತಿ ನೀಡಿದ್ದೇವೆ. ಮತ್ತೆ ಬೆಳೆಯನ್ನು ಬೆಳಿಬೇಕಾದ್ರೆ ಅವರು ಶಿಫಾರಸು ಮಾಡಿದ ಸ್ಪೇಸಿಂಗ್ ಅಥವಾ ಅವರು ನಾಟಿ ಮಾಡಬೇಕು ಅಂತಲೂ ಸಹ ಚರ್ಚೆ ಮಾಡಿ ಅವರಿಗೆ ಹತ್ತಿರ ಒಂದು ಬಿತ್ತನೆ ಮಾಡೋದ್ರಿಂದ ಏನು ನಷ್ಟ ಆಗುತ್ತೆ ಅಥವಾ ಜಾಸ್ತಿ ಸ್ಪೇಸಿಂಗ್ ಕೊಡೋದ್ರಿಂದ ಏನು ನಷ್ಟ ಆಗುತ್ತೆ ಅನ್ನೋ ಬಗ್ಗೆ ಸಹ ನಾವು ಚರ್ಚೆ ಮಾಡಿದ್ದೇವೆ. ಮತ್ತೆ ಶಿಫಾರಸು ಮಾಡಿದ ರಸಗೊಬ್ಬರಗಳನ್ನೇ ಉಪಯೋಗಿಸಬೇಕು. ಹೆಚ್ಚಾಗಿ ಸಾರಜನಕ ಗೊಬ್ಬರ ಅಥವಾ ಇತರ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದ ಆಗಬಹುದಾದ ಪರಿಣಾಮಗಳ ಬಗ್ಗೆಯೂ ಸಹ ನಾವು ಚರ್ಚೆ ಮಾಡಿದ್ದೇವೆ.
ನೀವು ಗದ್ದೆಯಲ್ಲಿ ನಾವು ಜಾಸ್ತಿ ನೀರು ಬಿಡಬಾರ್ದು, ನೀರು ಹಿತಮಿಗ ಹಿತಮಿತವಾಗಿ ಬಳಸಬೇಕು. ಮತ್ತೆ ಅಲ್ಲಿಂದ ಬ- ಜಾಸ್ತಿ ನೀರು ಬಿಟ್ರಿಗಿನಾಗೆ ರೋಗ ರುಜಿನಗಳು ಬರ್ತಾವಂತ. ಮತ್ತೆ ಟ್ರೆಕೋಡೋಮ ಬಳಸ್ರಿ ಅಂತ ಹೇಳಿದ್ರಿ. ಟ್ರೆಕೋಡೋಮ ಯಾಕೆ ಬಳಸ್ಬೇಕು ಅಂತಂದ್ರೆ ನಾವು ಆ, ಇದು ಬೀಜ ಅಂದ್ರೆ ಜರಿ ಪರಿ ಬೀಜಗುಣ ದಷ್ಟಮುಟ್ಟವಾಗಿ ಬೆಳಿತಾವಂತ ನಾವು ಅದನ್ನ ಬಳಸ್ರಿ, ಟ್ರೆಕೋಡೋಮ ಬಳಸ್ರಿ ಅಂತ ಹೇಳಿದ್ರು.
ಇವತ್ತು ವಿಕಸಿತ ಅಭಿಯಾನದ ಬಗ್ಗೆ ಸರ್ ಗಂಗಾವತಿ ಕೆವಿಕೆಲಿದ್ದ ಸರ್ಸ್ ಅವರೆಲ್ಲರೂ ಬಂದು ಆ ಯಾವ ತರ ರೈತರು ಬೆಳೆಗಳ ಬೆಳಿಬೇಕು, ಯಾವ ಬೀಜ ಉಪಚಾರ ಮಾಡೋದು ಯಾವ ತರ ಅಂತ ಎಲ್ಲ ಹೇಳಿಕೊಟ್ಟು ಮಾಹಿತಿ ನೀಡಿದರು. ಮತ್ತೆ ರೈತ ಸಂಪರ್ಕದಲ್ಲಿ ಏನೇನು ದೊರೀತವು, ಯಾವ್ಯಾವ ಸೌಲಭ್ಯ ಬಗ್ಗೆ ರೈತರು ಸರ್ನ ಕೇಳಿದರು. ಕೇಳಿದ್ದಕ್ಕೆ ಅವರು ಒಂದು ವಾಪಸ್ಸು ಉತ್ತರ ಕೊಟ್ಟಾರ ಸರ್.
ಎಫ್ ಪಿ ಒ ಬಗ್ಗೆ ನಾವು ಭಾಳ ವಿವರವಾಗಿ ಕೇಳಿದ್ವಿ. ಎರಡು ನೂರ ಐವತ್ತು ಮೆಂಬರ್ ಮಾಡ್ಕೊಂಡೆ ಅಂದ್ರೆ ನೀವೇ ಒಂದು ಸಂಘಟಿತರಾಗಿ ಬಲಗೊಳಿಸ್ಬೋದು ನಿಮ್ಮ ಕೃಷಿ ಕ್ಷೇತ್ರವನ್ನು ಅಂತಂದು ಮಾಹಿತಿ ಕೊಟ್ಟಾರೆ ನಮಗೆ.
ಕೊಪ್ಪಳ ಜಿಲ್ಲೆಯ ಇಟ್ನಾಳ್ ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ರೈತರು, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು.
ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ, ಕೋಲಾರ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಜಿಲ್ಲೆಯ ಕೃಷಿ, ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕಕಲ್ಲಹಳ್ಳಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಅಭಿಯಾನದಲ್ಲಿ ಗೋಪಾಲಯ್ಯ ಅವರು ರೈತರಿಗೆ ಮಾಹಿತಿಯನ್ನು ನೀಡಿದ್ದು ಹೀಗೆ.
ವಿಜ್ಞಾನಿಗಳು ನಮಗೆ ಸೌಲಭ್ಯ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿ ಶಿಫಾರಸು ಮಾಡ್ತಾರೆ ಅನ್ನೋದ್ರ ಕಡೆ ನಾವು ಗಮನ ಹರಿಸಬೇಕಾಗುತ್ತೆ. ಮಣ್ಣು ಪರೀಕ್ಷೆ ಅನಿವಾರ್ಯ ಅಂತಕ್ಕಂಥದ್ದು ಕಣ್ಮುಂದೆ ಬಂದಿದೆ. ನಮಗೆ ಮಣ್ಣು ಪರೀಕ್ಷೆ ಎಲ್ಲ ದೃಷ್ಟಿಕೋನಗಳು ಅನಿವಾರ್ಯ.
ಮಿತ್ರ ಕೀಟಗಳು ಯೂಸ್ ಮಾಡಿ ಮತ್ತು ಮೀನ್ಸ್ ಫಾರ್ ಎಕ್ಸಾಂಪಲ್ ಎಲೆಕೋಸು, ಹೂಕೋಸಲ್ಲಿ ಚಿಕ್ಕ ಚಿಕ್ಕ ಹುಳುಗಳು ಬಂದರೆ ಪ್ಯಾರಾಸೈಟಾಯ್ಡ್ಸ್ ಪ್ರಿಡೇಟರ್ಸ್ ಅಂತೀವಿ, ಅದನ್ನ ರಿಲೀಸ್ ಮಾಡಿ ಮಿತ್ರ ಕೀಟ ಅದನ್ನ ತಿನ್ನಕ್ಕೆ ಒಂದು ಮಿತ್ರ ಕೀಟಗಳಿದ್ದಾವೆ, ನೇಚರಲ್ಲೇ ಇದ್ದಾವೆ. ಆ ಒಂದು ಮಿತ್ರ ಕೀಟಗಳನ್ನ ನಮ್ಮ ಸಂಸ್ಥೆಯಲ್ಲಿ ಆ, ಜಾಸ್ತಿ ಮಲ್ಟಿಪ್ಲೈ ಮಾಡಿ ರೈತರಿಗೆ ಕೊಡ್ತಾ ಇದ್ದೀವಿ.
ಮತ್ತೆ ಈಗ ಮುಂಗಾರಿನ ಹಂಗಾಮಿನಲ್ಲಿ ಏನೆಲ್ಲ ಪ್ರಿಪ್ರೇಷನ್ಸ್ ಆಗ್ಬೇಕು, ಈಗ ಯಾವ್ದಾದ್ರು ಒಳ್ಳೆ ರಾಗಿ ಬಿತ್ತನೆ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಆ ಬಿತ್ತನೆದು ಯಾವ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು, ಸೊ ನಮ್ಮ ಮಣ್ಣು ಮತ್ತೆ ಹವಾಗುಣಕ್ಕೆ ಗುಣವಾಗಿ ಯಾವ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು, ಅದೇ ರೀತಿ ತೊಗರಿದು ಯಾವ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಸೊ ಈ ರೀತಿ ಅಂದ್ರೆ ಒಳ್ಳೆ ತಳಿಗಳನ್ನ ಯಾವ್ಯಾವ್ದು ಅಂತ ಹೇಳ್ಬಿಟ್ಟು ಮತ್ತೆ ಬೀಜೋಪಚಾರ ಮಾಡೋದಾಗಿರ್ಬೋದು, ಮತ್ತೆ ಮಣ್ಣು ಆರೋಗ್ಯ ಕಾರ್ಡ್ ಅಂತ ಹೇಳಿ ಕೇಂದ್ರ ಸರ್ಕಾರದ ಯೋಜನೆ ಇದೆ. ಸೊ ಅದನ್ನ ನೀವು ಪಾಪ್ಯುಲರ್ ಮಾಡ್ಬೇಕಂದ್ರೆ ಈಗ ಮುಂಗಾರು ಹಂಗಾಮಾಗಿ ಯಾವ್ದಾದ್ರು ಬೆಳೆ ಬೆಳೀತಾ ಇದಾರೆ ಅಂತ ಹೇಳಿದ್ರೆ ಸೊ ನಿಮ್ಗೆ ಇಲಾಖೆಯಿಂದನೇ ಉಚಿತವಾಗಿ ಮಣ್ಣು ಪರೀಕ್ಷೆ ಮಾಡ್ಕೊಡ್ತಾರೆ.
ನನಗೆ ಟ್ರಂಚ್ ಹೊಡ್ಕೊಳ್ಳೋದಕ್ಕೆ ಅದು ಕೊಟ್ಟಿದ್ದಾರೆ. ಒಂದು ಮೊನ್ನೆ ಒಂದು ಹೊಂಡ ಹೊಡೆಸಿದ್ದೀನಿ ಸರ್, ಒಂದು ನೂರ ಅರವತ್ತೈದಕ್ಕೆ ನೂರ ಅರವತ್ತೈದು, ಅದನ್ನು ಅದನ್ನು ಹದಿನೈದು ಡೀಪ್ ಇದೆ. ಐದು ಲಕ್ಷ ಮೂವತ್ತು ಸಾವಿರ ಕೇಂದ್ರ ಸರ್ಕಾರದಿಂದ ನನಗೆ ಸಬ್ಸಿಡಿ ಸಿಕ್ಕಿದೆ ಅದರಲ್ಲಿ. ಮತ್ತು ಗಿಡಗಳು ಬೆಳೆಸೋದಕ್ಕೆ ಟ್ಯಾಂಕರ್ ಕೊಟ್ಟಿದ್ದಾರೆ, ಮತ್ತು ಟ್ಯಾಕ್ಟ್ರ್ ಕೊಡ್ತಾರೆ. ನಾನು ಟ್ಯಾಕ್ಟ್ರ್ ಇನ್ನೂ ತಗೊಂಡಿಲ್ಲ, ತಗೊಬೇಕಾಗ್ತದೆ. ಟಿಲ್ಲರ್ ಬೇಕಾಗಿದೆ. ಇವೆಲ್ಲ ಕೆಲವು ಇದರಲ್ಲೆಲ್ಲ ಟಿಲ್ಲರ್ ಹೊಡಿಬೇಕು, ಅದನ್ನು ದನಗಳ ಮೇಯ್ಸಕ್ಕೆ ಬಿಡೋಕ್ಕಾಗಲ್ಲ. ಅಡಿಕೆಯಲ್ಲಿ ಟಿಲ್ಲರ್ ಅಂತ ತಗೊಬೇಕು, ಅದು ಸರ್ಕಾರ ಕೊಡ್ತಾ ಇದೆ.
ಮಾಲೂರು ತಾಲೂಕಿನ ಚಿಕ್ಕಕಲ್ಲಹಳ್ಳಿ ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಕೋಲಾರ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ಅಪಾರ ರೈತರು, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು. ದಾವಣಗೆರೆಯ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಜಿಲ್ಲಾ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ, ಮೀನುಗಾರಿಕೆ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಅಳೆಬದಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ನಡೆಸಲಾಗಿತ್ತು.
ಬೆಳೆಯಲ್ಲಿ ಬರುವ ರೋಗ ಮತ್ತು ಕೀಟಗಳ ಹತೋಟಿ ಕ್ರಮಗಳನ್ನು ಕೈಗೊಳ್ಳುವ ಕುರಿತು ಉಪ ಕೃಷಿ ನಿರ್ದೇಶಕ ಅಶೋಕ್ ಮಾಹಿತಿ ಹೀಗೆ ನೀಡಿದರು.
ರಸಗೊಬ್ಬರಗಳನ್ನ ಯಾವ ಪ್ರಮಾಣದಲ್ಲಿ ಯಾವ ಬೆಳೆಗಳಿಗೆ ಕೊಡಬೇಕು, ಯಾವ ಕಾಲಕ್ಕೆ ಕೊಡಬೇಕು, ಆಮೇಲೆ ಔಷಧಿಗಳನ್ನ, ರೋಗಗಳನ್ನ ಮತ್ತೆ ಕೀಟಗಳನ್ನ ಗುರುತಿಸೋದು ಹೇಗೆ ಅಲ್ವಾ? ರೋಗ ಮತ್ತು ಕೀಟಕ್ಕೆ ವ್ಯತ್ಯಾಸ ಇದೆ. ಏನ್ ಹೇಳ್ತೀರಾ ನೀವು? ಅಂಗಡಿ ಇದನ್ನೆಲ್ಲ ತಗೊಂಡೋದಾದ್ಮೇಲೆ ಎಲ್ಲವೂ ಹುಳ ಬಿದ್ದಿದೆ ಅಂತೀರಾ. ರೋಗಕ್ಕೂ ಹುಳ ಬಿದ್ದಿದೆ, ಕೀಟ ಬಂದಿದ್ರೆ ಕೀಟಕ್ಕೂ ಇದು ಹುಳ ಬಿದ್ದಿದೆ ಅಂತ ಹೇಳ್ತಾರೆ. ಅಂದ್ರೆ ಇದನ್ನಲ್ಲಿ ಪ್ರಮುಖವಾಗಿ ನೀವು ಅದನ್ನ ಅರ್ಥೈಸ್ಕೋಬೇಕಾಗತ್ತೆ. ರೋಗ ಬೇರೆ, ಕೀಟ ಬೇರೆ. ಈ ತರದನ್ನ ನಿಮ್ಗೆ ಏನಾರೆ ಆ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಈ ದಿನ ಇದೊಂದು ವೇದಿಕೆ, ತಾವು ಪರಿಹಾರ ಮಾಡ್ಕೊಂಡು ಹೋಗ್ಬೇಕು. ಈಗ ಮುಖ್ಯವಾಗಿ ಮುಖ್ಯ ಹೇಳೋದಾದ್ರೆ ಯಾವ್ದು ಪ್ರಮುಖವಾಗಿ ಸಮಸ್ಯೆ ಇರುವಂತದ್ದು? ಮುಳ್ಳು ಸಜ್ಜೆ ಅಲ್ವಾ? ಏನ್ ಮಾಡಿದ್ರೆ ಕಂಟ್ರೋಲ್ ಮಾಡಕ್ಕಾಗತ್ತಾ? ಅದು ಒಂದು ವೇದಿಕೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ನಮ್ಮ ಭಾಗದಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾದ್ಯಂತ ಆ ಮುಳ್ಳು ಸಜ್ಜೆ ಒಂದು ಪ್ರಮುಖವಾದ ಆ ಸಮಸ್ಯೆ. ಅದನ್ನ ವೀಡ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ ಕೃಷಿ ವಿಜ್ಞಾನಿಗಳು ಅನೇಕ ಪ್ರಯೋಗಗಳನ್ನ ಕಂಡ್ಕೊಂಡಿದ್ದಾರೆ. ಇನ್ನು ಒಂದು ಅಥವಾ ಎರಡು ವರ್ಷ ಆಗಬಹುದು.
ಈಗ ಸೂಕ್ತವಾದ ಸಮಯ ತೆಂಗಿಗೆ ಗೊಬ್ಬರ ಕೊಡ್ಲಿಕ್ಕೆ. ನೀವೇನ್ ಮಾಡಿ ಅಂತಂದ್ರೆ ಕನಿಷ್ಠ ಪಕ್ಷ ಹತ್ತು ಕೆಜಿಯಷ್ಟು ಬೇವಿನ ಪೌಡರ್ ಅನ್ನು ಕೊಡ್ಬೇಕು ಒಂದು ಒಂದು ತೆಂಗಿನ ಗಿಡಕ್ಕೆ.
ನನಗೂ ಕೂಡ ನಮ್ಮ ಇಲಾಖೆಯವರು ಬಹಳ ಸಹಕಾರದಿಂದ ಆ, ಏನು ಬೀಜ ಗೊಬ್ಬರ ಇರ್ಬೋದು, ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಇರ್ಬೋದು, ಎನಿ ಒಂದು, ಆಮೇಲೆ ತಾಡ್ಪಲ್ ಇರ್ಬೋದು, ನಮ್ಮ ರೈತರಿಗೆ ಏನ್ ಬೇಕು ಅವನ್ನೆಲ್ಲವನ್ನೂ ನಮ್ಮ ಕೃಷಿ ಇಲಾಖೆಯವರು ಕೊಡ್ತಾ ಇದ್ದಾರೆ.
ಬಾಳೆ, ಗುಲಾಬಿ ಅಥವಾ ಇನ್ನು ಮೈನರ್ ಫ್ರೂಟ್ಸ್ ಯಾವ ಜಾಯಿಕಾಯಿ ಅಥವಾ ಅಂಜೂರ, ಈ ತರ ಕಾಫಿ ಬೆಳೆ, ಈ ಕಾಫಿ ಬೆಳೆ ಸಹಿತನು ಇಲ್ಲಿ ಮಾಯಕೊಂಡ ಭಾಗದಲ್ಲಿ ಮಾಡ್ಕೊಂಡಿದ್ದಾರೆ. ಈಗ ಎರಡು ವರ್ಷದ ಪ್ಲಾಂಟಿಂಗ್ ಇದೆ. ಅದೇ ರೀತಿ ನೀವು ಬೇರೆ ಬೇರೆ ವಿವಿಧ ತೋಟಗಾರಿಕೆ ಬೆಳೆಗಳನ್ನ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಇಲಾಖೆಯಿಂದ ಸಹಾಯಧನ ಸಿಗುತ್ತೆ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕ್ರಿಯಾ ಯೋಜನೆನ ಅನುಮೋದನೆ ಮಾಡ್ಕೋಬೇಕು. ಇವಾಗ ಈ ಕ್ರಿಯಾ ಯೋಜನೆ ಅನುಮೋದನೆ ಮಾಡ್ಕೊಳೋದಕ್ಕೆ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಇನ್ನೊಂದು ಕ್ರಿಯಾ ಅದು ಅನುಮತಿ ಕೊಡ್ತಾರೆ ಜಿಲ್ಲಾ ಪಂಚಾಯತ್ ಇದರಿಂದ. ಅವಾಗ ನಿಮ್ಮ ಹೆಸರನ್ನ ನೋಂದಾಯಿಸಿ ಮಾಡ್ಕೊಂಡು ಕ್ರಿಯಾ ಯೋಜನೆಯಲ್ಲಿ ಸೇರಿತ್ತು ಅಂತಂದ್ರೆ ನಮ್ಮ ಇಲಾಖೆನ ಸಂಪರ್ಕ ಮಾಡಿದ್ರೆ ಆಯ್ತು. ಇಲ್ಲ ಅಂತಂದ್ರೆ ನಿಮಗೆ ಮಾಡೋದು ಆಸಕ್ತಿ ಇತ್ತು ಅಂತಂದ್ರೂ ಸಹಿತನು ನಾವು ಅದಕ್ಕೆ ಆ, ನಮ್ಮ ಇಲ್ಲಿ ಆಫೀಸರ್ಸ್ ಇದ್ದಾರೆ, ಹೋಬಳಿ ಮಟ್ಟದ ಅಧಿಕಾರಿಗಳಿದ್ದಾರೆ, ಅವ್ರ ಮುಖಾಂತರನು ನಿಮಗೆ ಅದಕ್ಕೆ ನಾವು ಪ್ರಾವಿಷನ್ ಮಾಡಿ ಕೊಡ್ತೀವಿ.
ನಮ್ಮ ರೈತರಿಗೆ ಈಗ ಈ ಒಂದು ಉದ್ದೇಶ, ಇದರ ಉದ್ದೇಶ ಏನಂತ ಹೇಳಿದ್ರೆ, ಸುಮಾರು ರೈತರು ನಮ್ಗೆ ಅವರೇ ಬೆಳೆ ಸಮೀಕ್ಷೆನ ಮಾಡ್ಕೋತಾ ಇದ್ದಾರೆ. ಇದರ ಒಂದು ಮಹತ್ವ ಏನಂತ ಹೇಳಿದ್ರೆ, ಇತ್ತೀಚೆಗೆ ಇದರ ಉದ್ದೇಶ ತುಂಬಾ ಜಾಸ್ತಿ ಆಗಿದೆ, ಇದರ ಮಹತ್ವ ಜಾಸ್ತಿ ಆಗಿದೆ. ದಯವಿಟ್ಟು ರೈತರು ಇದರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಬೆಳೆ ಸಮೀಕ್ಷೆ ನಿಮ್ಮ ಬೆಳೆನ ಪಾಣಿಯಲ್ಲಿ ಯಾವ ರೀತಿ ಯಾವ ಬೆಳೆ ಇದೆ ಅಂತ ಹೇಳಿ ನಮೂದ ಮಾಡ್ಕಂತ ಜವಾಬ್ದಾರಿ ಮೊದಲಿಗೆ ರೈತರದೇ ಇರುತ್ತೆ. ಪ್ರತಿ ಸೀಸನ್ ಅಲ್ಲಿ ಮುಂಗಾರು, ಹಿಂಗಾರು ಮತ್ತು ಬೇಸಿಗೆನಲ್ಲಿ ಬೆಳೆ ಸಮೀಕ್ಷೆನ ತಮ್ಮ ಹೊಲದಲ್ಲಿ ಏನ್ ಬೆಳೆ ಬೆಳೆದಿದ್ದಾರೆ ಅನ್ನೋದನ್ನ ದಾಖಲಾತಿ ಮಾಡುವಂತದ್ದು ಡಿಜಿಟಲ್ ರೂಪದಲ್ಲಿ, ಫೋಟೋ ರೂಪದಲ್ಲಿ. ಇದಕ್ಕೊಂದು ಬೆಳೆ ಸಮೀಕ್ಷೆ ಆಪ್ ಇದೆ. ನಿಮಗೆ ಗೊತ್ತಿದ್ದ ಹಾಗೆ ಮೊದಲಿಗೆ ಮುಂಗಾರಿನಲ್ಲಿ ಬೆಳೆ ಹಾಕಿದ ನಂತರ ಬೆಳೆ ಸಮೀಕ್ಷೆ ಸ್ಟಾರ್ಟ್ ಆಗುತ್ತೆ. ರೈತರೇ ಅದನ್ನ ಹೊಲಗಳಲ್ಲಿ ತಮ್ಮ ತಾವೇ ಅದನ್ನ ನಮ್ಮ ಬೆಳೆ ನಮ್ಮ ಹಕ್ಕು ಅಂತೇಳಿ ತಾವೇ ಅದನ್ನ ನಾವು ಏನ್ ಬೆಳೆದಿರ್ತೀವಿ ಫೋಟೋ ಮುಖಾಂತರ ದಾಖಲೀಕರಣ ಮಾಡಕ್ಕೆ ಒಂದು ತಿಂಗಳು ಅವಕಾಶ ಕೊಟ್ಟಿರುತ್ತೆ. ರೈತರು ಅದನ್ನ ಕೆಲವರು ಮಾಡ್ಕೋತಾರೆ, ಕೆಲವರು ಮಾಡ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಪರಿಣಿತಿ ಇರಲ್ಲ ಅಂತೇಳಿ.
ಕೃಷಿ ಇಲಾಖೆಯಿಂದ ನಮಗೆ ಒಂದೂವರೆ ಲಕ್ಷ ಅನುದಾನವನ್ನು ಬಂದಿರುತ್ತೆ. ಅದರಿಂದ ನಾವು ಲೇಬಲಿಂಗ್ ಮತ್ತು ಬ್ರ್ಯಾಂಡಿಂಗ್ ಜೊತೆಗೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಮತ್ತು ಜಾಲತಾಣಗಳಲ್ಲಿ ಯಾವ ರೀತಿ ನಾವು ಪಬ್ಲಿಷ್ ಮಾಡ್ಬೋದು, ಯಾವ ರೀತಿ ನಾವು ಅಡ್ವರ್ಟೈಸ್ಮೆಂಟ್ ಮಾಡ್ಬಿಟ್ಟು ನಮ್ಮ ಬ್ರ್ಯಾಂಡಿಂಗ್ ಅನ್ನು ಯಾವ ರೀತಿ ಪ್ರಚಾರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ಚೆನ್ನಾಗಿ ಮಾಹಿತಿಯನ್ನು ತಿಳ್ಕೊಳ್ಳಕ್ಕೆ ಒಳ್ಳೆ ಉತ್ತಮ ವೇದಿಕೆಯನ್ನು ಕೃಷಿ ಇಲಾಖೆಯವರು ನಮಗೆ ಕಲ್ಪಿಸಿರುತ್ತೆ.
ಹಳೆಬದಿ ಗ್ರಾಮದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಜಿಲ್ಲೆಯ ಹಲವು ಭಾಗಗಳಿಂದ ಬಂದಿದ್ದ ರೈತರು, ರೈತ ಮುಖಂಡರು, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು.
ಮಳೆಯ ಅನಿಶ್ಚಿತತೆ, ಅಕಾಲಿಕ ಮಳೆ, ಹವಾಮಾನ ವೈಪರೀತ್ಯದ ಸಂದರ್ಭಗಳನ್ನು ಕಳೆದ ಕೆಲವು ವರ್ಷಗಳಿಂದ ರೈತ ಎದುರಿಸುತ್ತಿದ್ದಾನೆ. ಇಂತಹ ಪರಿಸ್ಥಿತಿಗಳಿಂದ ರೈತ ಪಾರಾಗಬೇಕಾದರೆ ಇರುವುದೊಂದೇ ದಾರಿ, ಹಳೆಯ ಬೇಸಾಯ ಪದ್ಧತಿ, ಅದೇ ಸಮಗ್ರ ಕೃಷಿ ಪದ್ಧತಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕುರಟಹಳ್ಳಿಯ ರಾಧಾಕೃಷ್ಣ ಮೂಲತಃ ಕೃಷಿಕರು. ಇವರು ಹಿಂದಿನಿಂದಲೂ ಸಮಗ್ರ ಕೃಷಿಯನ್ನು ಮಾಡುತ್ತಿದ್ದಾರೆ. ಇವರ ಈ ಕೃಷಿಯ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಆತ್ಮೀಯ ರೈತ ಬಾಂಧವರಿಗೆ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಒಬ್ಬ ರೈತ ಸ್ವಾವಲಂಬಿ ಜೀವನವನ್ನು ಸಾಧಿಸಬೇಕಾದ್ರೆ ಕೃಷಿಯ ಜೊತೆಯಲ್ಲಿ ಕೃಷಿಯ ಉಪಕಸಬುಗಳಾದಂತಹ ಹೈನುಗಾರಿಕೆ, ರೇಷ್ಮೆ ಕೃಷಿ, ಮೀನು ಸಾಗಾಣಿಕೆ, ಕೃಷಿ ಹೊಂಡ ಕುರಿ, ಮೇಕೆ ಹೀಗೆ ಹತ್ತು ಹಲವು ಉಪಕಸಬುಗಳನ್ನು ಕೃಷಿಯ ಜೊತೆಯಲ್ಲಿ ಮಾಡೋದಾದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಂಶೋಧನೆ ಪ್ರಕಾರ ಬಹಳ ಯಶಸ್ಸನ್ನು ಕಾಣ್ತಾನೆ. ತನ್ನ ಆದಾಯವನ್ನು ದ್ವಿಗುಣಗೊಳಿಸೋದಕ್ಕೂ ಸಹ ಈ ಒಂದು ಕೃಷಿ ಬಹಳ ಅನುಕೂಲ ಆಗುತ್ತೆ. ಈ ಕೃಷಿಯನ್ನು ಇತ್ತೀಚಿನ ದಿನಗಳಲ್ಲಿ ಸಮಗ್ರ ಕೃಷಿ ಅಂತಲೂ ಕರಿತೇವೆ. ಇದೇನು ಹೊಸತರದಲ್ಲ, ಅನಾದಿ ಕಾಲದಿಂದಲೂ ಬಂದಂತಹ ಒಂದು ಪದ್ಧತಿ. ಈ ಒಂದು ಸಮಗ್ರ ಕೃಷಿಯನ್ನು ಮಾಡಿ ಯಶಸ್ಸನ್ನು ಕಂಡಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ರಾಧಾಕೃಷ್ಣವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರಾಧಾಕೃಷ್ಣ ಅವರೇ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ ಕೂಡ.
ನಮಸ್ತೆ, ಧನ್ಯವಾದ.
ತಮಗೆ ಎಷ್ಟು ಎಕರೆ ಜಮೀನಿದೆ?
ಅಲ್ಲಿ ನಲವತ್ತು ಎಕರೆ ಜಮೀನಿದೆ.
ಹ್ಞೂ ಹ್ಞೂ ಏನೇನು ಮಾಡ್ತಿದ್ದೀರಿ ಅಲ್ಲಿ?
ಇಲ್ಲಿ ನಾವು ಮರಗಿಡಗಳಲ್ಲಿ ಮೊದಲಿನಿಂದ ಇದು ನಮ್ಮ ತಾತ ಮುತ್ತಾತರ ಕಾಲದಿಂದ ಹುಣಸೆ. ಈ ಹುಣಸೆಗೆ ಇವತ್ತು ಇನ್ನೂರು ವರ್ಷ ಆಗಿದೆ.
ಹ್ಞೂ ಹ್ಞೂ
ಇವತ್ತು ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ.
ಹ್ಞೂ
ಆದ್ದರಿಂದ ಆದಾಯ ಕೂಡ ಗಳಿಸ್ತಾ ಇದ್ದೀವಿ.
ಹ್ಞೂ ಫಸಲು ಹಾಗೆ ಬಿಡ್ತಾ ಇದೆ.
ಅದು ಬ ಹಂಗೆ ಬಿಡ್ತಾ ಇದೆ.
ಹ್ಞೂ
ಅದು ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಮಗೆ ಆದಾಯ ಕೊಡ್ತಾ ಇದೆ.
ಹ್ಞೂ
ಐದು ತಲೆಮಾರಿಗೆ ಆದಾಯ ಕೊಟ್ಟಿದೆ.
ಹ್ಞೂ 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 ಹ್ಞೂ
ನಮ್ಮ ತಾತ, ನಮ್ಮ ತಂದೆ, ನಾವು, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಕೂಡ ಆದಾಯ ಕೊಡ್ತಾ ಇದೆ.
ಹ್ಞೂ
ಅದಕ್ಕೆ ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚ ಇಲ್ಲ.
ಹ್ಞೂ ಹ್ಞೂ
ಅದು ಅದು ಪ್ರಕೃತಿ ಆಯಿತು, ಅದೇ ಆಯಿತು.
ಹೌದು, ಅದಕ್ಕೇನು ನೀವು ಪ್ರತ್ಯೇಕವಾಗಿ ನೀರು ಅಥವಾ ಗೊಬ್ಬರವನ್ನೇನು ಒದಗಿಸ್ತಾ ಇಲ್ಲ ತಾವು?
ಏನು ಮಾಡೋ ಕೆಲಸ ಇಲ್ಲ.
ಹಾಂ ಹಾಂ ಹಾಂ.
ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ, ಹಣ್ಣಾದಾಗ ಉದುರ್ಕೊಳ್ ಉದುರಿಸ್ಕೊಳ್ತೀವಿ.
ಇದ್ರ ಜೊತೆಯಲ್ಲಿ ಮತ್ತೇನೇನು ಮಾಡ್ತಾಯಿದ್ದೀರಿ?
ಇದ್ರದ್ದು ಅಷ್ಟೇ. ಮಾವಿದೆ,
ಮಾವಿದೆ, ಎಷ್ಟಿದೆ ಅದು?
ಮಾವು ಕೂಡ ಒಂದು ಐದು ಎಕರೆ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ವಿವಿಧ ಜಾತಿಯ ಎಲ್ಲ ಹಣ್ಣುಗಳನ್ನು ನಾವು ಅದನ್ನು ಬೆಳೆದಿದ್ದೀವಿ.
ತಳಿಗಳನ್ನು ನೀವು ಬೆಳೆದಿದ್ದೀರಿ. ಹ್ಞೂ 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 ಆಮೇಲೆ ಮತ್ತೆ?
ಮತ್ತು ತೆಂಗಿದೆ.
ಹ್ಞೂ
ಆ ತೆಂಗು ಮಧ್ಯೆ ಮಧ್ಯದಲ್ಲಿ ನಾವು ಮನೆಗೆ ಬೇಕಾಗಿರೋಂಥ ರಾಗಿ, ಕಡಲೆ, ತೊಗರಿ, ಹಾಗೆ ಅದರಲ್ಲಿ ಸಮಗ್ರ ಸಿರಿಧಾನ್ಯ ಎಲ್ಲ ರೀತಿಯಂಥ ನಾವು ಬೆಳೆಯನ್ನು ಬೆಳ್ಕೊಳ್ತೀವಿ.
ಹ್ಞೂ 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 ಹ್ಞೂ
ನಾವು
ದನ ಕರುಗಳೇನಾದರೂ ಇದೆಯಾ?
ನಮ್ಮ ಹತ್ರ ಒಂದು ಇಪ್ಪತ್ತೈದು ಹಸು ಮಿಶ್ರ ತಳಿ ಹಸುಗಳಿದೆ.
ಹ್ಞೂ
ನಮ್ಮ ಹಳ್ಳಿಕಾರ ಹಸು ಒಂದು ಆರಿದೆ, ನೂರೈವತ್ತು ಕುರಿ ಇದೆ, ಐವತ್ತು ಮೇಕೆ ಇದೆ, ನೂರು ನಾಟಿ ಕೋಳಿ ಇದೆ.
ಹ್ಞೂ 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 ಹ್ಞೂ
ಇದು ನಮ್ಮ ಉಪಕಸಬು.
ಹ್ಞೂ ಹ್ಞೂ ಅಂದರೆ ಒಂದು ರೀತಿಯಾಗಿ ನೋಡೋದಾದರೆ ನಾವು ಇವೆಲ್ಲವನ್ನೂ ಒಬ್ಬ ರೈತ ತನ್ನ ಜೊತೆಯಲ್ಲಿ ರೂಢಿಸ್ಕೊಂಡಿದ್ದಾನೆ ಅಂದರೆ ಇದನ್ನು ಸಮಗ್ರ ಕೃಷಿ ಅಂತಲೂ ನಾವು ಕರಿತೇವೆ. ಒಟ್ಟಾರೆಯಾಗಿ ನಿಮ್ಮನ್ನು ಕೇಳೋದಾದರೆ ಈಗ ಸಮಗ್ರ ಕೃಷಿ ಅಂತಂದರೆ ನಿಮ್ಮ ಅನುಭವದಲ್ಲಿ ಏನು ಅಂತೀರಿ?
ಸಮಗ್ರ ಕೃಷಿ ಮಾಡಿದ್ರೇ ಅವನು ಸಮೃದ್ಧಿ ಜೀವನ ಮಾಡೋದಕ್ಕೆ ಸಾಧ್ಯ.
ಹ್ಞೂ ಯಾವ ರೀತಿ ಒಂದು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ತುಂಡು ಭೂಮಿಗಳಾಗಿದ್ದಾವೆ.
ಆವಾಗ
ಒಂದು ಎರಡು ಎಕರೆ ಇರೋಂಥ ರೈತ ಯಾವ ರೀತಿಯಾದಂತಹ ಸಮ ಸಮಗ್ರ ಕೃಷಿಯನ್ನು ಮಾಡಿದ್ರೆ ಅವನಿಗೊಂದು ಸ್ವಲ್ಪ ಒಂದು ಆರ್ಥಿಕವಾಗಿ ಒಂಚೂರು ಮುಂದೆ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತೀರಿ?
ಹೌದು, ಅವನು ಮೊದಲನೇ ಆದ್ಯತೆ ದಿನನಿತ್ಯ ಆದಾಯ ಬೇಕಾಗಿದ್ದರೆ ಅವನ ಮನೆಯಲ್ಲಿ ಹಸು ಇರಲೇಬೇಕು.
ಹ್ಞೂ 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 ಹೌದು.
ಜೊ ಅದರ ಜೊತೆಗೆ ಒಂದು ಒಂದು ಐದು ಕುರಿ, ಒಂದು ಎರಡು ಮೇಕೆ, ಒಂದು ಹತ್ತು ಹತ್ತು ಹದಿನೈದು ನಾಟಿ ಕೋಳಿ, ಇಷ್ಟನ್ನು ಉಪಕಸಬು ಇಟ್ಕೊಂಡ್ರೆ ದಿನನಿತ್ಯ ಆದಾಯನೂ ಬರುತ್ತೆ.
ಹ್ಞೂ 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 ಹ್ಞೂ
ವರ್ಷಕ್ಕೊಂದು ಇವಾಗ ನಾವು ಈ ಕುರಿ ಮೇಕೆಯನ್ನು ಬಕ್ರೀದ್ಗೆ ಮಾರ್ತೀವಿ.
ಹ್ಞೂ ಹ್ಞೂ
ಬಕ್ರೀದ್ ಮಾರಿದಾಗ ಅದ್ರ ಮೌಲ್ಯ ಇವತ್ತು ಹತ್ತು ಸಾವಿರ ಐತೆ ಅಂತ ಅವತ್ತು ನಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡೋಕೆ, ಇಲ್ಲ ಹದಿಮೂರು ಸಾವಿರನೂ ಸಿಗ್ಬೋದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ವರ್ಷ ಆಗಾದ್ರೆ ಒಂದು ವರ್ಷ ಆದಾಯ ಆಗ್ತದೆ.
ಹ್ಞೂ
ಈ ಹಾಲಿನಿಂದ ದಿನನಿತ್ಯ ಆದಾಯ ಆಗ್ತದೆ.
ಹ್ಞೂ
ಮತ್ತು ಈ ಕೋಳಿ ನಮಗೂ ಆಗ್ತದೆ, ನಮ್ಮ ನೆಂಟ್ರಿಸ್ಟ್ಗೆಲ್ಲ ಆಗ್ತದೆ.
ಹ್ಞೂ
ನಾಟಿ ಕೋಳಿಯಿಂದ ಅಂತ ಮೊಟ್ಟೆ ಕೂಡ ಒಂದು ಒಳ್ಳೆಯ ಒಂದು ಆರೋಗ್ಯಕರವಂಥ ಒಂದು ಇದು.
ಹೌದು ಹೌದು.
ಇವೆಲ್ಲ ಇದ್ದಾಗ ಸಮೃದ್ಧಿಯಿಂದ ಜೀವನ ಮಾಡ್ತಾನಲ್ಲ, ಅದು ತುಂಬ ಮುಖ್ಯ.
ಹ್ಞೂ ಹ್ಞೂ ನಿಜ.
ಹಣ ಎಷ್ಟು ಸಂಪಾದನೆ ಮಾಡಿದ್ವಿ ಅನ್ನೋದಕ್ಕಿಂತ ನಮಗೆ ಬೇಕಾಗಿರೋದು ಸಮೃದ್ಧಿ ಜೀವನ.
ಹ್ಞೂ ನಿಜ.
ಸಮಗ್ರಕ್ಕೂ ಸಮೃದ್ಧಿ ಜೀವನ ಮಾಡಿದಾಗ ಮಾತ್ರ ಅದು ಸಂತೋಷ, ಇದು
ಹೌದು, ಸ್ವಾವಲಂಬಿ ಜೀವನವನ್ನು ಸಾಧಿಸೋದಕ್ಕೆ ಅವನಿಗೆ ಅನುಕೂಲ ಆಗುತ್ತೆ.
ಅನು ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಅವನು ಸ್ವಾವಲಂಬಿ ಕೃಷಿಕನಾಗಿರಬೇಕು.
ಹೌದು.
ಪರಾವಲಂಬಿತನಕ್ಕೆ ಇವತ್ತು ಮಾನವ ಶಕ್ತಿ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಕೃಷಿ ಕಾರ್ಮಿಕರು ನಾವು ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಾವು ದೂಷಣೆ ಮಾಡೋದಕ್ಕೆ ನಾವ್ಯಾರೂ ಅಲ್ಲ.
ಹೌದು.
ಆದ್ದರಿಂದ ನಾವು ಸ್ವಾವಲಂಬಿ ಕೃಷಿಕನಾಗಿದ್ರೆ ಅವನು ಆರೋಗ್ಯವಾಗಿರ್ತಾನೆ, ಅವನು ಆರೋಗ್ಯವಾಗಿರ್ತಾನೆ, ಸಮಾಜನೂ ಆರೋಗ್ಯವಾಗಿರ್ತದೆ.
ಹ್ಞೂ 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 ನಿಜ,
ಈ ಸಮಗ್ರ ಕೃಷಿ ಮಾಡಿದಾಗ ಅಷ್ಟೊಂದು ಉಪಯೋಗ ಆಗ್ತದೆ, ಅನುಕೂಲ ಅನುಕೂಲ ಆಗ್ತದೆ, ನಮಗೂ ಸಮಾಜಕ್ಕೆ ಕೂಡ ಆಗ್ತದೆ.
ಅನುಕೂಲ ಆಗುತ್ತೆ ಅಂತೀರಿ. ಈಗ ಹ್ಞೂ ಈಗ ಸಾಕಷ್ಟು ಭೂಮಿ ಇದೆ ಅಂತಂದರೆ ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ?
ಹೌದು, ನೀರು ನಮಗೆ ಕೃಷಿ ಹೊಂಡಗಳು ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ನನ್ನ ಹತ್ರ ಒಂದು ಆರು ಕೃಷಿ ಹೊಂಡ ಇದೆ.
ಹ್ಞೂ
ಮಳೆ ನೀರನ್ನ ಒಂದು ತೊಟ್ಟು ನಾವು ಆಚೆಗೆ ಬಿಡೋದಿಲ್ಲ, ಕೃಷಿ ಹೊಂಡದಲ್ಲಿ ಕಟ್ಟಾಕ್ತೀವಿ.
ಹ್ಞೂ ಹ್ಞೂ. ಈಗ ಒಬ್ಬ ರೈತ ಈ ಒಣಭೂಮಿ ಪ್ರದೇಶದಲ್ಲಿ ಕೃಷಿ ಹೊಂಡ ಮಾಡ್ಕೊಳ್ಬೇಕಾದ್ರೆ ಏನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅಂತೀರಿ?
ಹ್ಞೂ ಹೌದು, ಅವ್ರು ಏನು ಸಿದ್ಧ ಮಾಡ್ಕೋಬೇಕೆ ಅಂತ ಕೆಲಸ ಇಲ್ಲ.
ಹ್ಞೂ
ಆ ಭೂಮಿ ಯಾವ ಕಡೆ ಇದೆ, ಇಳಿಜಾರಾಗಿರುತ್ತೆ, ಒಂದು ಮೂಲೆಯಲ್ಲಿ ಆ ಜಮೀನು ಎಕರೆ ಇರ್ಬೋದು, ಅರ್ಧ ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಅದೆಲ್ಲ ಮಾಡಿಕೊಂಡು ಕೃಷಿ ಹೊಂಡ ಮಾಡ್ಕೋಬೇಕು.
ಹ್ಞೂ ಇಳಿಜಾರಾಗಿರುತ್ತೆ. ಹಾಂ. ಹ್ಞೂ ಸ್ವಲ್ಪ ಎತ್ತರದಲ್ಲಿ ಅಂತೀರಿ. ಹಾಂ ಹಾಂ.
ಆ ಕೃಷಿ ಹೊಂಡಕ್ಕೆ ಬೇಕಾಗಿರೋ ಪೂರಕ್ಕೆ ಬೇಕಾಗಿರೋಂಥ ಎಲ್ಲನೂ ನರೇಗಾದಲ್ಲಿ ನಮ್ಗೆ ಸಿಗ್ತಾ ಇದೆ.
ಹ್ಞೂ ಹಾಂ ಹಾಂ ಹಾಂ. ಓ, ಅದು ಆ ಯೋಜನೆ ಅಡಿನಲ್ಲಿ ಸಹಾಯಧನನೂ ಸಿಗುತ್ತೆ ಅಂತೀರಿ.
ಯೋಜನೆ ಗ್ರಾಮ ಪಂಚಾಯತಿ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆಯಲ್ಲಿ ನೀವು ಅದನ್ನು ಸೇರಿಸ್ಬಿಟ್ರೆ ಅದಕ್ಕೆ ಬೇಕಾಗಿರೋ ಎಲ್ಲ ಸಲಕರಣೆಗಳನ್ನು ಅವರು ಕೊಡ್ತಾರೆ,
ಹ್ಞೂ ಹಾಂ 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 ಹಾಂ. ಅದರ ಅನುಕೂಲತೆನ ಪಡ್ಕೊಳ್ಬೋದು ಅಂತೀರಿ.
ಪಡ್ಕೋಬೇಕು.
ಹ್ಞೂ
ಆಮೇಲೆ ಈ ನೀವು ಒಣ ಬೇಸಾಯ ಅಂತ ಹೇಳಿದ್ರಲ್ಲ, ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ಒಣ ಬೇಸಾಯ ಯಾಕಂತಂದರೆ ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ದಂಗೆ ಲೆಕ್ಕ.
ಮಾಡೋದು. ಹೌದು.
ಒಂದು ವರ್ಷ ಏನಾಗುತ್ತೆ ಅಂತ ಹೇಳಿದ್ರೆ ಪರಿಪೂರ್ಣವಾಗಿ ಬೆಳೆ ಬಂದುಬಿಡ್ತದೆ.
ಹ್ಞೂ ಹ್ಞೂ
ಒಂದು ವರ್ಷ ಏನಾಗುತ್ತೆ ಅಂತ ಹೇಳಿದ್ರೆ ಈ ಪೈರು ಎಲ್ಲ ಕಟ್ಟಿಬಿಟ್ಟ ಮೇಲೆ ಒಂಥರ ಬರ ಬರುತ್ತೆ.
ಹ್ಞೂ
ಒಂದೇ ಒಂದು ಸಲ ಅದಕ್ಕೆ ನೀರು ಬೇಕಾಗ್ತದೆ.
ಹ್ಞೂ
ಆ ಕೃಷಿ ಹೊಂಡದಲ್ಲಿ ಶೇಖರಣೆ ಇದ್ದರೆ ನಿಮಗೆ ಬೆಳೆ ಕೈ ಕೊಡುವಂಥ ಪ್ರಶ್ನೆ ಬರೋದೇ ಇಲ್ಲ.
ಹಾಂ ಹ್ಞೂ ಹ್ಞೂ ಅಂದರೆ ಸಂದಿಗ್ಧ ಹಂತಗಳಲ್ಲಿ, ಸಂದಿಗ್ಧ ಪರಿಸ್ಥಿತಿನಲ್ಲಿ ಆ ಒಂದು ನೀರನ್ನು ನಾವು ಬಳಕೆ ಮಾ ಬಳಕೆ ಮಾಡ್ಕೊಳ್ಬೋದು ಅಂತೇಳಿ.
ಹೌದೌದು, ಅದು ನಮ್ಮ ಕೈ ಹಿಡಿಯುತ್ತೆ, ಕೈ ಹಿಡಿಯುತ್ತೆ ಕೈ ಹಿಡಿತದೆ.
ಹ್ಞೂ
ಮತ್ತು ಈ ಇತ್ತೀಚೆಗೆ ಈ ಸಿರಿಧಾನ್ಯ ತುಂಬ ಒತ್ತು ಕೊಡ್ತಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸಿರಿಧಾನ್ಯಕ್ಕೆ ಮಳೆ ಅದು ಎಷ್ಟೇ ಬರ ಆದ್ರೂ ಈ ಜ ಈ ನಮ್ಮ ಯಾವುದು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಇದೆಲ್ಲ ಒಣ ಪ್ರದೇಶ, ಅದು ಕೈ ಬಿಡೋದಿಲ್ಲ ನಮ್ಮನ್ನು.
ಹ್ಞೂ ಹೌದು, ಒಣ ಪ್ರದೇಶ. ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಬಂಡವಾಳ ಬೇಕಾಗಿಲ್ಲ.
ಅದು ಸಿರಿಧಾನ್ಯಕ್ಕೆ ರುಚಿಲ್ಲ ಇಲ್ಲ ಅದರಲ್ಲಿ ಆ ಪ್ರಾರಂಭದಲ್ಲಿ.
ಜಾಸ್ತಿ ಹೆಚ್ಚು ಬಂಡವಾಳ ಬೇಕಾಗಲ್ಲ ಅಂತೆ ಪ್ರಾರಂಭದಲ್ಲಿ.
ಮತ್ತು ಏನಂತ ಹೇಳಿದ್ರೆ ಅದನ್ನು ಕಣ ಮಾಡೋದಕ್ಕೆ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿರುವಂಥ ಸರ್ಕಾರ ಇನ್ನು ಮುಂದೆ ಅದನ್ನು ನಾವು ಶೇಖರಣೆ ಮಾಡ್ಕೊಳ್ಳೋಕೆ ಯಾವ ರೀತಿ ನಾವು ಅದನ್ನು ಇದು ಮಾಡಿ ಸಂಸ್ಕರಣೆ ಮಾಡ್ಕೊಂಡು ಯಾವ ರೀತಿ ನಾವು ಇದು ಮಾಡ್ಕೋಬೇಕು ಅನ್ನೋದು ಅದಕ್ಕೆ ಸ್ವಲ್ಪ ಇವಾಗ ನಮ್ಗೆ ಬೇಕಾಗಿತ್ತು ತಾಂತ್ರಿಕತೆ.
ಹ್ಞೂ ಅಂದರೆ ಸಂಸ್ಕರಣೆ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಹೌದು ಹೌದು, ಅದು ಒಂದು ಸರ್ಕಾರ ಒದಗಿಸ್ಕೊಟ್ರೆ ಇನ್ನು ರೈತರು ಹೆಚ್ಚೆಚ್ಚು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಯಾಕೆ ಕು ಒದಗಿಸ್ಕೊಡ್ಬೇಕು, ಬೆಳೆಯೋದಕ್ಕಾಗ್ತದೆ.
ಹ್ಞೂ
ಮತ್ತು ಜನರು ಕೂಡ ಒಂದು ಆರೋಗ್ಯಕರವಂಥ ಒಂದು ನಾವು ಸಿರಿಧಾನ್ಯನೂ ನಾವು ಕೊಟ್ಟಂಗೆ ಆಗ್ತದೆ.
ಹ್ಞೂ ಹ್ಞೂ ಈಗ ತಾವು ಹೇಳಿದ್ರಿ ಹೈನುಗಾರಿಕೆಯನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ಒಟ್ಟಾರೆಯಾಗಿ ಈ ಹೈನುಗಾರಿಕೆ ಕೋಲಾರ ಅಂತಂದರೆ ಒಂದು ನಮಗೆ ಹೊರಗಡೆ ಕಾಣುವಂಥದ್ದು ಹೈನುಗಾರಿಕೆ ಮತ್ತು ರೇಷ್ಮೆ ಮತ್ತು ಟೊಮೊಟೊ ಅತಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು.
ಹೌದು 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 ಹೌದು.
ಹೈನುಗಾರಿಕೆಯಲ್ಲಿ ರೈತ ನಿಮ್ಮ ಅನುಭವದಲ್ಲಿ ಹೇಳೋದಾದರೆ ಏನು ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅಂತೀರಿ?
ಈ ಮೊದಲನೇದಾಗಿ ಯಾಕೆ ಈ ಪಶುಸಂಗೋಪನೆ ಬಗ್ಗೆ ಹಿರಿಯರು ನಮ್ಮ ಅನಾದ ಕಾಲದಿಂದ, ನಮ್ಮ ತಾತ ಮುತ್ತಾತ ಕಾಲದಿಂದ ಯಾಕೆ ಅದು ಅಂತ ಹೇಳಿದ್ರೆ, ಮುಖ್ಯವಾಗಿ ಜಮೀನಿಗೆ ಬೇಕಾಗಿರುವಂಥದ್ದು ಆ ಜಾನುವಾರುಗಳ ಗಂಜಲ ಮತ್ತು ಸಗಣಿ.
ಹ್ಞೂ ಹ್ಞೂ ಹಾಂ ಹಾಂ ಏಕಂತೀರಿ?
ಅದಿಲ್ಲ ಅಂತ ಹೇಳಿದ್ರೆ ಭೂತಾಯಿ ನಾವು ಬರಡು ಮಾಡ್ದಂಗೆ ಆಗ್ತೀವಿ.
ಹ್ಞೂ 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 ಇದ್ರ ಉಪಯೋಗ ಏನು ಭೂಮಿಗೆ, ನಮ್ಮ ಕೃಷಿ ಭೂಮಿಗೆ ಏನು ಮಾಡ್ಕೋಬೋದು ಅಂತೀರಿ?
ಇದರಲ್ಲಿ ಬರುವಂಥ ಸಗಣಿ ಮತ್ತು ಈ ಗಂಜಲ ಇದೆಯಲ್ಲ, ಅದು ಭೂಮಿಗೆ ನಾವು ಸೇರಿಸಿದಾಗ ಭೂಮಿ ಫಲವತ್ತತೆಯಿಂದ ಕೂಡಿರ್ತದೆ.
ಹ್ಞೂ ಹ್ಞೂ ಹೆಚ್ಚುತ್ತೆ.
ಅದು ಹೆಚ್ಚು ಫಲವತ್ತತೆ ಇರುತ್ತದೆ ಮತ್ತು ಎಂಥ ಬರಪಗಳು ತಡ್ಕೊಳ್ಳುವಂಥ ಶಕ್ತಿ ಭೂಮಿಗಿರ್ತದೆ.
ಹ್ಞೂ ಹ್ಞೂ ಭೂಮಿಯ ಫಲವತ್ತತೆ ಹೆಚ್ಚುತ್ತೆ.
ಭೂಮಿ ಫಲವತ್ತತೆ ಹೆಚ್ಚುತ್ತೆ.
ಹ್ಞೂ
ಅದರಿಂದ ರೈತನಿಗೆ ಬೇಕಾಗಿರೋದು ಅದು ಮೊದಲನೇದು.
ಹ್ಞೂ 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 ಹ್ಞೂ
ಎರಡನೇದು ಹಾಲು. ಹಾಲು ಮನೆಗೂ ಬೇಕು, ನಮ್ಗೆ ಆದಾಯನೂ ಹಣಕಾಸು ಬೇಕಾಗಿದೆ ಇವತ್ತಿನ ದಿವಸ.
ಹೌದು, ಬೇಕಾಗುತ್ತೆ.
ಇವತ್ತು ದಿವಸ ಅದು ಅದು ಯಾವತ್ತು ಅದು ಆಗಲೇ ಏನಾಯಿತು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮೊಂದು ಕೆಲಸ ಆಯಿತು, ಕೈ ಕೆಲಸ ಕೆಲಸ ಇರಬೇಕು ರೈತನಿಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ನಾವು ಐದುವರೆಗೆ ಎದ್ದ ತಕ್ಷಣ ನಮ್ಮ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಜಾನುವಾರನ ಬಿಚ್ಚೋ ಬಿಚ್ಚೋದು, ತೊಳೆಯೋದು, ಆ ಸಗಣಿ ಎತ್ತೋದು, ಎಲ್ಲ ಮಾಡೋದು ಆಡೋದು, ಹಾಲು ಹಾಲು ಕರಿಯೋದು, ಡೈರಿಗೆ ಹಾಕೋದು, ಆಮೇಲೆ ನಮಗೂ ಆಯಿತು, ನಿನಗೆ ಹಣವೂ ಆಯಿತು.
ಹ್ಞೂ ಹೌದು, ಹೊರಗಡೆ ಕಟ್ಟೋದು. ಹೌದು. ಹ್ಞೂ ಈಗ ಈ ತಿಪ್ಪೆ ಮಾಡೋದ್ರ ಬಗ್ಗೆ ಮಾತಾಡೋದಾದರೆ ಹೇಗೆ ವೈಜ್ಞಾನಿಕವಾಗಿ ನಾವು ಈ ಒಂದು ನಮ್ಮಲ್ಲಿ ಬರ್ತಕ್ಕಂಥ ದ ದನ ಕರುಗಳದ್ದಾಗ್ಬೋದು ಅಥವಾ ಕೃಷಿ ತ್ಯಾಜ್ಯಗಳಾಗ್ಬೋದು ಬಳಕೊಂಡು ಬಳಸ್ಕೊಂಡು ಹೇಗೆ ಮಾಡ್ಬೋದು ಅಂತೀರಿ?
ಹ್ಞೂ ಹ್ಞೂ ನಾನು ಇವಾಗ ಎರೆಹುಳ ಘಟಕ ಮಾಡಿದ್ದೀನಿ.
ಹ್ಞೂ ಹ್ಞೂ
ಎರೆಹುಳ ಘಟಕಕ್ಕೆ ನೀವು ಕಸ ಆದರೂ ತುಂಬೋದು, ಕಡ್ಡಿ ಆದರೂ ತುಂಬೋದು, ಸಗಣಿ ಆದರೂ ತುಂಬೋದು, ಏನು ಬೇಕಾದ್ರೂ ತುಂಬ್ತಾ ಇರ್ಬೋದು, ತುಂಬೋದು.
ಹ್ಞೂ ಕೃಷಿ ತ್ಯಾಜ್ಯಗಳನ್ನು ತುಂಬುವುದು. ಹ್ಞೂ ಹ್ಞೂ
ಅದನ್ನು ಎರೆಹುಳ ಇಪ್ಪತ್ನಾಲ್ಕು ಗಂಟೆನೂ ಅದು ಉಳುಮೆ ಮಾಡಿ ಕೆಲಸ ಕೆಲಸ ಮಾಡಿ ಮತ್ತು ಪರಿವರ್ತನೆ ಮಾಡಿ, ಅದು ನೀವು ಹೆಂಗೆ ನಿಮ್ಮ ರಾಸಾಯನಿಕವನ್ನು ನಾವು ಬಳಸ್ಬೋದು ಬೆಳೆಗೆ, ಅದನ್ನು ಬಳಸ್ಬೋದು.
ಕೆಲಸವನ್ನು ಮಾಡ್ತಾನೇ ಇರುತ್ತೆ. ನಿಜ, ಹೌದು. ಹ್ಞೂ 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 ಇದರ ಬದಲಾಗಿ ಹ್ಞೂ
ಇದ್ರ ಬದಲಾಗಿ ನಿಮ್ಮ ಎಂಥ ಮಳೆ ಎಷ್ಟೇ ಮಳೆ ಬಿದ್ದರೂ ಕೂಡ ಆ ಭೂಮಿಗೆ ಆ ನೀರನ್ನು ಹಿಡಿದು ಸಿಗುತ್ತೆ.
ಹ್ಞೂ ಹ್ಞೂ ಹಿಡ್ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಸಿಗುತ್ತೆ. ಹ್ಞೂ
ಅದು ಮಾತ್ರ ಅಂತರ್ಜಲ ವೃದ್ಧಿ ಆಗೋದಕ್ಕೆ ಕಾರಣ ನಿಮ್ಮ ಸಾವಯವ ಕೃಷಿ ಪದ್ಧತಿ ಮತ್ತು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಮಾತ್ರ ಸಾಧ್ಯ ಜನ.
ಹ್ಞೂ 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 ಈಗ ತಾವು ಹೇಳಿದ್ರಿ ಈ ಕುರಿಗಳನ್ನು ಸಾಗಾಣಿಕೆ ಮಾಡಿದ್ದೀನಿ ಮತ್ತು ಇದ್ರನ್ನು ಅದು ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತಂತಂದರೆ, ಇವುಗಳನ್ನು ರೈತ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಥವಾ ನಮ್ಮ ಬದುಕಿನಲ್ಲಿ ಅವುಗಳನ್ನು ಬೆಳೆಸ್ತಾ ಹೋದರೆ ಏನು ಅನುಕೂಲತೆಗಳನ್ನು ಅವುಗಳಿಂದ ನಾವು ಪಡಿಬೋದು ಅಂತೀರಿ?
ಹೌದು ಹೌದು ಹೌದೌದು. ಇವತ್ತು ನಾನು ಮುಖ್ಯವಾದಂಥ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ನಾವು ಜಮೀನ್ದಾರ ಆಗಿದ್ದೇನೆ ಉಪಕಸಬಿಂದ.
ಹ್ಞೂ ಉಪಕಸಬು ಅವುಗಳಲ್ಲಿ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆನೂ ಒಂದು ಅಂತೀರಿ.
ಹೌದು, ಇದು ಇದು ಕುರಿ ಮೇಕೆ ನಮಗೆ ಒಂದು ಇವಾಗ ನಿಮ್ಮ ಎ ಟಿ ಎಮ್ ಅಂತ ಕರಿತೀರಿ.
ಹ್ಞೂ
ಇವಾಗ ಆ ಕಾಲದಲ್ಲಿ ಅವ್ರಿಗೆ ಎ ಟಿ ಎಮ್ ಅದು.
ಹ್ಞೂ ಹಾಂ ಹಾಂ ಹ್ಞೂ
ಒಂದು ಜಮೀನು ತಗೊಂಡ್ರು, ಮನೆಯಲ್ಲಿ ಒಂದು ಮದುವೆ ಮಾಡಬೇಕಾಗಿತ್ತು, ಒಂದು ಹಬ್ಬ ಏನೋ ಬೇಕಾಗಿತ್ತು, ಏನೋ ದುಡ್ಡು ಬೇಕಾಗಿದ್ದರೆ ಇದನ್ನು ತಗೊಂಡು ಹೋದರೆ ಆವತ್ತು ಕೂಡ ದುಡ್ಡು ಬರ್ತಾಯಿತ್ತು.
ಹ್ಞೂ ಹ್ಞೂ ಹೌದೌದೌದು. ಈಗ ಅರ್ಧ ಅರ್ಧನಾಗೂ ತಗೊಂಡೋಗಿ ಒಂದು ಐದು ಕುರಿನ ಮಾರ್ತೀನಿ ಅಂತಂದರೆ ಅವಾಗಲೂ ದುಡ್ಡೇ. ಹೌದು, ಎ ಟಿ ಎಮ್ ಇದ್ದಂಗೆ ಅದು ಒಂದು ರೀತಿ.
ಇವತ್ತು ನಮ್ಮ ಹತ್ರ ಎರಡು ಟಗರಿದೆ ಅಂದರೆ ಹತ್ತು ಜನ ಬರ್ತಾರೆ ಕೊಡ್ತೀರಾ ಅಂತ.
ಹ್ಞೂ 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 ಹೌದೌದು ಹೌದು, ಯಾವತ್ತೂ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ.
ನಿಮ್ಮ ಇಂಡಿಗನಾಳಿಂದ ಬರ್ತಾರೆ, ದಿನ ಬರ್ತಾರೆ, ಬೆಳೆ ಇದೆ.
ಹ್ಞೂ
ಅದನ್ನೆಲ್ಲ ಈ ಇದೇನೋ ಇವಾಗ ನಾಗರಿಕತೆ ಅಂತ ಹೇಳ್ತಾರಲ್ಲ, ಅದು ಬಂದಮೇಲೆ ಇವನ್ನೆಲ್ಲ ಬಿಟ್ಟು ನಾವು ರೈತರು ತುಂಬ ಜನ ಆವಾಗಲೇ ನಾವು ಆತ್ಮಹತ್ಯೆಗೆ ಹೋಗಿದ್ದು.
ಹ್ಞೂ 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 ಮಾಡದೇ ಇರೋದು.
ಆತ್ಮಹತ್ಯೆ ಕಾರಣ ಉಪಕಸಬನ್ನು ಮಾಡದೇ ಇರೋದು, ಮತ್ತು
ಹ್ಞೂ ಉಪಕ ಅಂದರೆ ನಿಮ್ಮ ಪ್ರಕಾರ ಒಂದು ರೈತ ಅಂತಂದರೆ ಎಲ್ಲವೂ ಸಹ ಇರಬೇಕು ಅಂತಂತಂದರೆ
ಅವು ಇರಲೇಬೇಕು, ಇಲ್ಲ ರೈತನಾಗಕ್ಕೆ ಸಾಧ್ಯನೇ ಇಲ್ಲ.
ಈಗ ಪ್ರಾರಂಭದಲ್ಲಿ ಹೇಳ್ತಿದ್ರಿ ರಾಧಾಕೃಷ್ಣ ಅವರೇ, ಈ ನಾವು ಒಂದು ತೋಟಗಾರಿಕೆ ಬೆಳೆಯಲ್ಲಿ ಬೆಳೆಯನ್ನು ಹೆಚ್ಚೆಚ್ಚು ಮಾಡ್ತಾ ಇದ್ದೀವಿ ಅಂತಂದರೆ ಯಾವ್ಯಾವ ಬೆಳೆಗಳನ್ನ ತೋಟಗಾರಿಕೆಯಲ್ಲಿ ಅಳವಡಿಸ್ಕೊಂಡಿದ್ದೀರಿ?
ಹ್ಞೂ ಹೌದೌದು. ಇವಾಗ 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 ತೋಟಗಾರಿಕೆಯಲ್ಲಿ ನಮ್ಮದು ಸೀಬೆ ಇದೆ.
ಹ್ಞೂ
ಆ ಸೀಬೆಯಲ್ಲಿ ತೆಂಗಿದೆ
ಹ್ಞೂ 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 ಮಿಶ್ರ ಬೆಳೆಯಾಗಿ.
ಮಿಶ್ರ ಬೆಳೆಯಾಗಿ, ಮತ್ತು ಎಲ್ಲ ಹಣ್ಣಿನ ಗಿಡಗಳಿದೆ.
ಹ್ಞೂ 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 ಹ್ಞೂ
ಸೀತಾಫಲ ಇದೆ, ನಿಂಬೆ ಇದೆ, ಅದರಲ್ಲಿ ಶ್ರೀಗಂಧ ಇದೆ, ಸುತ್ತು ಈ ಮಹಾಗಣಿ ಇದೆ,
ಓ, ಶ್ರೀಗಂಧನೂ ಇದೆ. ಹ್ಞೂ ಹ್ಞೂ ಅರಣ್ಯ ಗಿಡಗಳನ್ನು ತಾವು ಬೆಳೀತಾ ಇದ್ದೀರಿ.
ಮತ್ತು ಮತ್ತು ಮೇವು ಮೇವಿಗೆ ಸಬಾಬುಲ ಇದೆ, ಗ್ಲಿಸಿಡಿಯಾ ಇದೆ, ಹೆಬ್ಬೇವಿನ ಗಿಡ ಇದೆ.
ಹ್ಞೂ ಸುಬಾಬುಲ್ಲದೆ. ಹ್ಞೂ ಹಾಂ ಹಾಂ
ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇವಾಗ ಅನ್ಸೀಸನ್ನೆಲ್ಲ ಎಲ್ಲ ಮಾಡೋದು ಎಲ್ಲ ಇವೆಲ್ಲ ಇದೆ.
ಹೌದೌದು. ಹ್ಞೂ ಹ್ಞೂ
ಇದೆಲ್ಲ ಏನಕ್ಕಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ರೈತನಿಗೆ ಲಾಭದಾಯಕ ಅಲ್ಲ ಅಂತ ಭೂಮಿಯನ್ನು ನಾವು ಮಾರ್ಕೊಳ್ತಾ ಇದ್ದೀವಿ, ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಅಂತೇಳಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಮುಂದಿನ ಪೀಳಿಗೆ ಈ ಭೂಮಿಯನ್ನು ಮಾರ್ಕೋಬಾರ್ದು ಅಂತೇಳಿ ನಾನು ಇತ್ತೀಚೆಗೆ ಶ್ರೀಗಂಧ ಕೂಡ ಹೋಗಿದ್ದೆ ಐದಾರು ವರ್ಷದಿಂದ.
ಹಾಂ ರಾಧಾಕೃಷ್ಣ ಅವರೇ, ಇಲ್ಲಿವರೆಗೂ ತಮ್ಮ ಕೃಷಿಯ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಒಂದು ಸ್ವಾವಲಂಬಿ ಜೀವನವನ್ನು ಸಾಧಿಸಬೇಕಾದ್ರೆ ಒಬ್ಬ ಕೃಷಿಕ ಏನೆಲ್ಲ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ಮಾಹಿತಿಯನ್ನು ನೀಡಿದ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಅನಂತ ಅನಂತ ವಂದನೆಗಳು.